Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಒಂದು ವಿಷಯ, ಪಿತೃಪಕ್ಷದಲ್ಲಿ ಮಗು ಜನಿಸಿದ್ರೆ ಅಥವಾ ಮಗು ಹುಟ್ಟಿದ್ರೆ ಒಳ್ಳೇದಾ ಕೆಟ್ಟದಾ, ಶುಭನ ಅಶುಭನ ಅಂತ ಕೆಲವೊಂದು ಡೌಟ್ಸ್ಗಳು ಕಾಮನ್ ಆಗಿ ಇದ್ದೇ ಇರುತ್ತೆ. ಶಾಸ್ತ್ರದ ಪ್ರಕಾರ ನನಗೆ ಏನು ಗೊತ್ತು ಆ ಒಂದು ಟಿಪ್ಸ್ಗಳನ್ನ ನಿಮಗೆ ಕೊಡೋದಕ್ಕೆ ಬಂದಿದ್ದೀನಿ, ಅದನ್ನು ಶೇರ್ ಮಾಡೋದಕ್ಕೆ ಬಂದಿದ್ದೀನಿ. ಯಾವುದೇ ಒಂದು ಭಯ ಬೇಡ, ಈ ಒಂದು ಪಿತೃಪಕ್ಷದಲ್ಲಿ ಹುಟ್ಟಿರುವಂಥ ಮಗಳಿಗೆ ಬ್ಲೇಮ್ ಮಾಡೋದು ಬೇಡ, ಭಯ ಬೇಡ. ಯಾವುದೇ ಹುಟ್ಟಿರೋದು ಒಳ್ಳೇದಾ ಕೆಟ್ಟದಾ ಅಂತ ಕೇಳಿದ್ರೆ ಒಳ್ಳೆಯದು, ಶುಭ ಸೂಚನೆ ಅಂತಲೇ ಹೇಳ್ಬೋದು. ಓಕೆನಾ? ಇದರಿಂದ ಯಾವುದೇ ಒಂದು ಪ್ರಾಬ್ಲಮ್ಸ್ ಅನ್ನೋದು ನಿಮಗೆ ಆಗೋದಿಲ್ಲ. ಯಾಕಂದರೆ ನಾವು ಪಿತೃಗಳಿಗೆ ಏನೋ ಒಂದು ಪಿಂಡ ಬಿಡೋದಾಗಿರ್ಬೋದು, ಅವ್ರಿಗೆ ಪೂಜೆ ಸಲ್ಲಿಸೋದಾಗಿರ್ಬೋದು, ಅವರ ಹೆಸರಿನಲ್ಲಿ ದಾನ ಮಾಡೋದಾಗಿರ್ಬೋದು, ಇವೆಲ್ಲ ಮಾಡೋದ್ರಿಂದ ಒಂದು ಒಳ್ಳೆ ಸಮಯದಲ್ಲಿ ಹುಟ್ಟಿರ್ತಾರೆ, ಅವರ ಆಶೀರ್ವಾದನೆ ತಗೊಂಡು ಅವರು ಹುಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಅವ್ರ ಕುಟುಂಬಕ್ಕೆ ಏನಾನ ಸಮಸ್ಯೆ ಇದೆಯಾ ಅಂತ ಅಂದರೆ ಖಂಡಿತ ಏನೂ ಇಲ್ಲ. ಈ ಒಂದು ಅವರು ಹುಟ್ಟಿರೋ ಒಂದು ಗಳಿಗೆಯಿಂದ ಅವರ ಕುಟುಂಬದಲ್ಲಿ ಸಮಸ್ಯೆ ಇದ್ದರೆ ಆಗ ಆ ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ನೆಕ್ಸ್ಟು ಅದೃಷ್ಟ ಅನ್ನೋದು ಎತ್ಕೊಂಡು ಬಂದಿರ್ತಾರೆ. ಈ ಒಂದು ಪಿತೃಪಕ್ಷದಲ್ಲಿ ಹುಟ್ಟಿರುವಂಥ ಮಕ್ಕಳು ತುಂಬ ಅಂದರೆ ತುಂಬ ಬುದ್ಧಿವಂತರಾಗಿರ್ತಾರೆ, ಅದೃಷ್ಟವಂತರಾಗಿರ್ತಾರೆ. ಓಕೆನಾ? ಹಣದ ಸಮಸ್ಯೆ ಏನಾನ ಇದ್ದರೂ ಕಾಲಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಓಕೆನಾ? ನಮ್ಮ ಪೂರ್ವಜರಲ್ಲಿ ಅತಿ ಹೆಚ್ಚಾಗಿ ಗುಣಗಳನ್ನ ಅವರಲ್ಲೇ ಇರುವಂಥ ಯಾವುದಾದ್ರೂ ಒಬ್ರದ್ದು ಗುಣಗಳನ್ನ ಹೊತ್ಕೊಂಡು ಬಂದಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಇನ್ನು ಇವ್ರ ಕುಟುಂಬಕ್ಕೂ ಸಹ ತುಂಬ ಅಂದರೆ ತುಂಬ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ, ಇವರ ಒಂದು ಜಾತಕದಲ್ಲಿ ಒಂದು ದೌರ್ಬಲ್ಯ ಏನಪ್ಪ ಅಂತ ಹೇಳಿದ್ರೆ, ಚಂದ್ರನ ಒಂದು ಸ್ಥಾನ ದುರ್ಬಲವಾಗಿರೋದ್ರಿಂದ ತಮ್ಮ ಪಿತೃಗಳೇ ಆಗಿರ್ತಾರೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವುದೇ ಒಂದು ಅಂತ ಕಾಡುವಂಥ ಒಂದು ಸಮಸ್ಯೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಒಟ್ಟಾರೆ ಏನಂತಂದರೆ, ಈ ಪ್ರೆಗ್ನೆಂಟ್ ಲೇಡೀಸ್ಗಳಿಗಾಗಲಿ ಆ ಮಗುಗಾಗಿ ಬ್ಲೇಮ್ ಮಾಡೋದಕ್ಕಿಂತ ಅದರ ಹಿಂದೆ ಇರುವಂಥ ಒಂದು ರಹಸ್ಯಗಳನ್ನ ತಿಳ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಒಟ್ಟಾರೆ ಇದರಲ್ಲಿ ಹೇಳಬೇಕು ಅಂದರೆ ಶುಭನ ಅಶುಭನೋ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಶುಭನೇ. ಯಾವುದೇ ಒಂದು ಭಯ ಪಡುವಂಥ ಒಂದು ಕಾರಣಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಬೇಡ. ತುಂಬ ಅಂದರೆ ತುಂಬ ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಈ ಒಂದು ಪಕ್ಷದಲ್ಲಿ ಹುಟ್ಟಿರುವಂಥ ಮಕ್ಕಳು ಹುಟ್ಟಿದಂತೆಯೇ ಏನು ಸಂಪತ್ತನ್ನ ಎತ್ಕೊಂಡು ಬಂದಿರ್ತಾರೆ ಅಂತ ಒಂದು ಶಾಸ್ತ್ರದ ಪ್ರಕಾರ ಒಂದು ಮಾತು ಉಂಟು. ಹಾಗಾಗಿ ಇದು ಸಹ ಹೌದು. ಇನ್ನು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಮ ಒಂದು ಕೆಲವೊಂದು ಡೌಟ್ಸ್ಗಳಿಗೆ ಒಂದು ಸಮಾಧಾನವಾದ ಒಂದು ಮಾತು ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.